SC ಅವರು ಕಂಡಪ್ಪ ಸೋನೆಯವರನ್ನು ಅಮಾನತು ಮಾಡಲೇಬೇಕು, ಮಾಡಲೇಬೇಕು. ಶರಣಪ್ಪ ಅವರನ್ನು ಕುಮ್ಮಕ್ಕು ನೀಡುತ್ತಿರುವ ಕಂಡಪ್ಪ ಸೋನೆಯವರನ್ನು ಅಮಾನತು ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕುರುಕುಂಟ ವ್ಯಾಪ್ತಿಯ ನಿಕಟಪೂರ್ವಕ ಅಧಿಕಾರಿಯಾದ ಶರಣಪ್ಪ ಅಮಾನತು ಮಾಡಲೇಬೇಕು, ಮಾಡಲೇಬೇಕು. ಸೇಡಂ ತಾಲೂಕಿನ ಕುರುಕುಂಟ ಗ್ರಾಮದ ನಿಕಟಪೂರ್ವಕ ಅಧಿಕಾರಿಯಾದಂಥ ಶರಣಪ್ಪ ಅವರನ್ನು ಅಮಾನತು ಮಾಡಲೇಬೇಕು, ಮಾಡಲೇಬೇಕು.
ಸರ್, ಈ ಕಡೆ ನೋಡ್ರಿ ಸ್ವಲ್ಪ.
ಇಂದು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪ ಅಂತಂದರೆ, ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಕುರುಕುಂಟ ಗ್ರಾಮದ ನಿಕಟಪೂರ್ವಕ ಶಾಖಾಧಿಕಾರಿಯಾದಂಥ ಶರಣಪ್ಪ ಅವರು ಸುಮಾರು ದಿನಗಳ ಹಿಂದೆ ಏನು ಮಳಖೇಡ್ ಗ್ರಾಮಕ್ಕೆ ವರ್ಗಾವಣೆಯಾಗಿರುತ್ತಾರೆ. ವರ್ಗಾವಣೆ ಆದರೂ ಕೂಡ ಇಲ್ಲಿ ಸೇಡಂ ತಾಲೂಕಿನ ಕುರುಕುಂಟ ಗ್ರಾಮದ ವ್ಯಾಪ್ತಿಯಲ್ಲಿ ತಮಗೆ ಯಾವುದೇ ಒಂದು ಕಾನೂನು ರೀತಿಯಲ್ಲಿ ಬರದೇ ಇದ್ದರೂ ಕೂಡ ಅಲ್ಲಿ ಬಂದು ಏನಪ್ಪ ಅಂತಂದ್ರೆ ಅಲ್ಲಿಯ ಸ್ಥಳೀಯರಿಗೆ ಏನಪ್ಪ ಅಂದ್ರೆ ದುಡ್ಡಿನ ಅಂಶಕ್ಕೆ ಬಿದ್ದು ಸ್ಥಳೀಯರಲ್ಲಿ ದುಡ್ಡು ತೊಗೊಂಡು ಏನಪ್ಪ ಅಂತಂದರೆ ಅಲ್ಲಿಯ ಸಂಬಂಧಪಟ್ಟ ಒಂದು ಏನಪ್ಪ ಅಂದ್ರೆ ಒಂದು ಹೊಲಗಳಲ್ಲಿ ಏನಪ್ಪ ಅಂದ್ರೆ TC ಕೊಡಿಸುವಂಥ ಕೆಲಸ ಮಾಡಿದ್ದಾರೆ. ಸಂಪೂರ್ಣವಾದಂಥ ದಾಖಲಾತಿ ಸಮೇತ ತಮ್ಮ ಮಾಧ್ಯಮದ ಮುಖಾಂತರ, ಪತ್ರಿಕೆ ಮುಖಾಂತರ ಕೊಡ್ತಾ ಇದ್ದೀನಿ. ಇವನು ಸಂಬಂಧಪಟ್ಟ ಸೇಡಂ ತಾಲೂಕಾ ಜೆಸ್ಕಾಂ ಅಧಿಕಾರಿಗಳು ಅವನಿಗೆ, ಶರಣಪ್ಪ ಅವರಿಗೆ ಏನಪ್ಪ ಅಂತಂದರೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಅವನು ಕೂಡ ಚರ್ಚೆ ಕೂಡ ಮಾಡಿದ್ದಾರೆ. ಅವನನ್ನು ಕೂಡಲೇ ಅಮಾನತು ಮಾಡಬೇಕಂತ. ಅಲ್ಲಿ ಅಧಿಕಾರಿಗಳು ಏನಪ್ಪ ಅಂದರೆ ಕಲಬುರಗಿ ಜಿಲ್ಲೆಯ ಮೇಲಧಿಕಾರಿಗಳಿಗೆ ಏನಪ್ಪ ಅಂದ್ರೆ ಸರ್ಕಲ್ ಆಫೀಸ್ಗೆ ಏನಪ್ಪ ಅಂದ್ರೆ ಒಂದು ನೋಟಿಸ್ ಕೊಡುವಂಥ ಮುಖಾಂತರ ಇಲ್ಲಿಯ ಸರ್ಕಲ್ ಆಫೀಸ್ SC ಆದಂಥ ಕಂಡಪ್ಪ ಸೋನೆಯವರು ಏನಪ್ಪ ಅಂದರೆ ದುಡ್ಡಿನ ಆಮಿಷಕ್ಕೆ ಬಿದ್ದು ಸುಮಾರು 3ರಿಂದ 5 ಲಕ್ಷ ರೂಪಾಯಿ ಹಣ ಪಡ್ಕೊಂಡು ಈ ಶರಣಪ್ಪರನ್ನು ಉಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು 5 ತಿಂಗಳಾದರೂ ಕೂಡ ಇದಕ್ಕೇನಪ್ಪ ಅಂದರೆ ಯಾವುದೇ ಒಂದು ಪ್ರಕ್ರಿಯೆಯನ್ನು ಕೊಡ್ತಾ ಇಲ್ಲ. ಇದಕ್ಕೆ ನಾವು ಕೂಡಲೇ ಖಂಡಿಸ್ತಾ ಇದ್ದೇವೆ. ಒಂದು ವೇಳೆ ಏನು ಶರಣಪ್ಪ ಅವರನ್ನು ಅಮಾನತು ಮಾಡದೇ ಇದ್ದಲ್ಲಿ ಅದಕ್ಕೆ ಇವನಿಗೆ ಏನು ಕಂಡಪ್ಪ ಸೋನೆಯವರು ಇವನಿಗೆ ಏನಾದರೂ ಕುಮ್ಮಕ್ಕು ನೀಡ್ತಾ ಇದ್ದಾರೆ, ಅವ್ರಿಗೆ ಕೂಡ ಅಮಾನತು ಮಾಡದೇ ಇದ್ದಲ್ಲಿ ಒಂದು ವಾರದೊಳಗೆ ವಿನೂತನವಾಗಿ ನಾವು ನಿಮ್ಮ ಜೆಸ್ಕಾಂ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.